ಯಾರು ಐದ್ನೂರ ಅರವತ್ತೈದು ಮಂದಿ ಮಹಾರಾಜರಿದ್ರು, ತೆಲಿಗೊಂದು ಮಾತಾಡ್ತಿದ್ವಿ ಮಹಾರಾಜರುಗಳು. ಇದನ್ನ ಕುತ್ತಿಗೆ ಚಂಡ್ ಹಿಡಿದು ಕೂಡ್ಸೋದಾರ ಯಾರಪ್ಪ ಅಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್. ಅವ್ರು ಯಾರು? ಗುಜರಾತದವ್ರು. ನಾ ಅವ್ರಿಗೆ ಹೇಳ್ದೆ, ವಿಧಾನಸಭೆ ಒಳಗೆ ಚರ್ಚೆ ನಡೀತು, ಮರಾಠ ನಿಗಮ ಆಗ್ಬೇಕು ಅಂತೇಳಿ ಚರ್ಚೆ ನಡೀತು. ನಾನು ಅದನ್ನ ಕಾಲಿಂಗ್ ಅಟೆನ್ಷನ್ ಹಾಕಿದ್ದೆ. ಅವಾಗ ನಾನು ಬಸವರಾಜ ಬೊಮ್ಮಾಯಿ ಕರೆದ್ರು ಒಳಗೆ, ಇಲ್ಲೇ ಬೆಳಗಾವಿ ಅಧಿವೇಶನದಾಗೆ, ಗೌಡ್ರ ಮತ್ತೆ ಹಿಂಗ ನೀವು ಶಿವಾಜಿ ಮಹಾರಾಜರದ್ದು ಬರೋದದ, ನಾ ಹೇಳ್ದೆ ಮಾತಾಡ್ತೀನಿ, ಅದಕ್ಕೇನು ಅಂಜಿಕೆ ಅನ್ನೋದು ಕೇಳ್ದೆ. ಇಲ್ಲ, ಆ ನಿಗಮ ಮಂಡಳಿ ನಾವು ಮಾಡಬೇಕಾಗೈತಿ, ಅದು ಬರೇ ಎಲ್ಲರಿಗೂ ಬೋಗಸ್ ಇಟ್ಟು ಹೇಳ್ಕೋತ ಬಂದೀವಿ ನಾವು, ಆದ್ರೆ ಇದು ಒಳ್ಳೆ ಇಶ್ಯೂ ಐತಿ, ನನ್ನ ನಾ ಇದ್ದಾಗ ನೀವು ಅದನ್ನು ಪ್ರಸ್ತಾಪ ಮಾಡ್ರಿ ಅಂದ್ರು ನಮ್ಮ ಬೊಮ್ಮಾಯಿ. ಪಾಪ ಬೊಮ್ಮಾಯಿ ಅವ್ರದವ ಅವತ್ತು ಇರಲಿಲ್ಲ. ನಾ ಹೇಳಿದ್ದೇನಂದ್ರೆ, ಮರಾಠಿ ಭಾಷೆಯನ್ನು ನೀವು ವಿರೋಧ ಮಾಡ್ತೀರಿ, ಹಾ, ಮತ್ತು ಉರ್ದು ಭಾಷೆಯನ್ನು ಹಲ್ಕಿಸಿದ ಎಲ್ಲರೂ, ಅದೇನು ಹಿಂದೂಸ್ತಾನದ ಉರ್ದು ಭಾಷೆ? ಯಾರಿಗೆ ಮರಾಠಿ ಭಾಷೆಯನ್ನ ನೀವು ವಿರೋಧ ಮಾಡುವಂತವ್ರಿಗೆ ದಮ್ಮ ತಾಕತ್ತಿದ್ರ ಈ ರೈಲ್ವೆ ಸ್ಟೇಷನ್ ಮ್ಯಾಗ ಬರ್ದಾರಲ್ಲ ಉರ್ದು ಒಳಗ, ಅದನ್ನೆಲ್ಲ ತೆಗೆಯುವಂಥದ್ದು ಇದ್ರೆ ನಿಮ್ಮ ಅಪ್ಪ ಹುಟ್ಟಿದ್ರೆ ತೆಗಿತೀರಿ. ಮರಾಠ ಸಮಾಜವನ್ನ ಕರ್ನಾಟಕದಲ್ಲಿ ಇವತ್ತು ಯೂಸ್ ಅಂಡ್ ಥ್ರೋ ಮಾಡ್ಕೊಂಡವ್ರು ನಮ್ಮವ್ರು, ನಿಮ್ಮವ್ರಲ್ರೇ ಸಂತೋಷ ಲಾಡ, ನಮ್ಮವ್ರು. ನೀವು ಏನಾರ ಇರ್ರಿ, ಒಮ್ಮೆ ಮೋರ್ಯರೇ ಆಗ್ಯಾರ, ಒಮ್ಮೆ ಲಾಡರೇ ಆಗ್ಯಾರ, ಗೋರ್ಪಡೆ ಯಾರ್ಯಾರು ಮಾಡ್ಕೋತಾ ಇದ್ದೀರಿ. ನಮ್ಮವರು ಹತ್ತು ಹೊಂಟ್ರೆ ಕೇಸರಿ ಗುಲಾಲ್ ಹಚ್ಕೊಂಡು ಯಾವನೋ ಒಬ್ಬ ಮಮತಾಜ್ ಕಾರಣ ಮಾಡಿದ್ರು ನಮ್ಮವರು. ಏನ್ರಿ ನಾ ಹೇಳ್ದೆ, ಅವತ್ತು ಆರ್ ಅಶೋಕ್ ಇದ್ರು ಕಂದಾಯ ಮಂತ್ರಿಗೆ ಬೆಳಗಾವಿ ವಿಧಾನಸಭೆದಾಗ, ಶೀಘ್ರದಲ್ಲೇ ನಾವು ನಿಗಮವನ್ನು ಏ ಅಶೋಕ ಇವೆಲ್ಲ ಗೊಳ್ಳ ಭಾಷಣ ಹೊಡಿದ್ ಬೇಡ, ಯಾವಾಗ ಮಾಡ್ತಿ ಹೇಳು, ಒಂದು ಎಮ್ ಎಲ್ ಸಿ ಯಾವಾಗ ಮಾಡ್ತಿ ಹೇಳು, ಊರ್ದ ಕತಿ ಹೇಳಬೇಡ ಅಂದೆ. ಯತ್ನಾಳ್ರು ಹೇಳ್ದಂತ ಭಾಳ ಸತ್ಯ ಇದೆ. ಮರಾಠಿ ಭಾಷೆ ಇರ್ಬೋದು, ಆದ್ರೆ ಮರಾಠಿಗರು ಕನ್ನಡದ ನಾಡಿನ ನಮ್ಮೆಲ್ಲರ ಸಹೋದರರ ಅಂತ ಹೇಳಿ ಬಂಧುಗಳೇ, ಅವತ್ತೇನೋ ಮರಾಠ ನಿಗಮ ಆಗಿದ್ದು ಕಾರಣ, ಇವತ್ತು ಅದರ ಅಧ್ಯಕ್ಷ ಆಗ್ಲಿಕ್ಕೆ ಕಾರಣ, ಎಮ್ ಎಲ್ ಸಿ ಆಗ್ಲಿಕ್ಕೆ ಕಾರಣ ಯಾರು?